ಎಲ್ರಿಗೂ ಜೈ ಭೀಮ್. ಇವತ್ತೇನು ನಮ್ಮ ದಲಿತ ಸಂರಕ್ಷಕ ಸಮಿತಿ ವತಿಯಿಂದ ಆ, ಪ್ರತಿ ವರ್ಷ ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪರಿನಿರ್ವಾಣ ದಿನವನ್ನು ಟೌನ್ ಹಾಲ್ ಮೆಟಲ್ಗಳ ಮೇಲೆ ಮೇಣದ ಬತ್ತಿ ಬೆಳಕುವ ಮುಖಾಂತರ ಅವರಿಗೆ ಗೌರವ ನಮನ ಕಾರ್ಯಕ್ರಮವನ್ನು ತುಂಬ ಅದ್ಧೂರಿಯಾಗಿ ನಾವು ಮಾಡ್ತಾ ಇದ್ವಿ. ಇದು ಹದಿಮೂರನೇ ವರ್ಷ. ಈ ವರ್ಷ ಒಂದು ಹೊಸ ಚೇಂಜಸ್ ಏನು ಮಾಡಿದ್ವಿ ಅಂದರೆ, ಟೌನ್ ಹಾಲೇ ಬುಕ್ ಮಾಡಿ ಟೌನ್ ಹಾಲ್ ಒಳಗಡೆ ಭೀಮರಥ ಸಾರಥಿ ಅಂತ ಕರ್ನಾಟಕದಲ್ಲಿ ಐವತ್ತು ವರ್ಷ ಬಾಬಾ ಸಾಹೇಬರು ಕಟ್ಟಿದ್ದ ಆಗ ಇದೇ ಟೌನ್ ಹಾಲ್ ಮೆಟ್ಲಿನ ಮೇಲೆ ಮೂವತ್ತು ಜನ ಇಟ್ಕೊಂಡು ನಾವು ಮೇಣದ ಬತ್ತಿ ಫೋಟೋ ಹಚ್ಚಿ ಮೇಣದ ಬತ್ತಿ ಹಚ್ಚಿ ಬಾಬಾ ಸಾಹೇಬ್ರಿಗೆ ಗೌರವ ನಮನ ಸಲ್ಲಿಸ್ತಿದ್ವಿ. ಹೋಗ್ತಾ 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 ಅದು ಈ ಮ ಇಷ್ಟು ಜನ ಸಾ ಎಷ್ಟು ಇವತ್ತೈದು ನೀವು ನೋಡಿ, ನಿಮಗೆ ಕ್ಯಾಮ್ರಾ ತಿರುಗಿಸಿದ್ರೆ ಗೊತ್ತಾಗುತ್ತೆ, ಇನ್ನೂ ಜನಸಂಖ್ಯೆ ಹೋಗಿಲ್ಲ. ಅಷ್ಟು ಮಟ್ಟದಲ್ಲಿ ಜನ ಬಂದು ಬಾಬಾ ಸಾಹೇಬರಿಗೆ ಗೌರವ ನಮನ ಸಲ್ಲಿಸ್ಬೇಕಂತ ಅಲ್ಲಿ ಪ್ರತಿಯೊಬ್ಬರು. ಈ ವರ್ಷ ನಾವು ವಿಶೇಷವಾಗಿ ಐವತ್ತು ಚಳುವಳಿಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭಾವಚಿತ್ರ ಇರೋ ವಾಲ್ ಕ್ಲಾಕ್ ವೆಂಕಟಸ್ವಾಮಿ ಅಣ್ಣ ಐವತ್ತು ಚಳುವಳಿ ಅಂತ ಐವತ್ತು ಕ್ಲಾಕ್ ರಿಲೀಸ್ ಮಾಡಿದ್ವಿ. ಅದಾದ ಮೇಲೆ ಸಂವಿಧಾನ ಪ್ರಸ್ತಾವನೆ ಇರೋ, ಅದಾದ ಮೇಲೆ ಅಂಬೇಡ್ಕರ್ ಸಾಹೇಬರು ಇರೋ ಗಡಿಯಾರ, ಅದು ಡಿ ಎಸ್ ಎಸ್ ಬ್ರ್ಯಾಂಡೇ ಅಂತ ಮಾಡಿ ನಾವು ರಿಲೀಸ್ ಮಾಡಿದ್ವಿ. ಇದೆಲ್ಲ ನಮ್ಮ ಸಂಘಟನೆಯಿಂದ ಎಲ್ಲರೂ ಕೆಲ ತುಂಬಾ ಜನ ನಮ್ಮ ಸಂಘಟನೆಯಿಂದ ಉದ್ಯಮಿಯಾಗಿದ್ದಾರೆ. ಅವರೆಲ್ಲ ಸರ್ ನಾವು ನಮ್ಮ ಸ್ಟೂಡೆಂಟ್ಸ್ಗೆ ನಮ್ಮ ನಾಯಕರುಗಳಿಗೆ ಒಂದು ವಾಚಸ್ ಕೊಡೋಣ, ಕ್ಲಾಕ್ ಕೊಡೋಣ ಅಂತ ಒಂದು ಒಳ್ಳೆ ಕಾನ್ಸೆಪ್ಟ್ ನನ್ನ ಕ್ರಿಯೇಟಿವಿಟಿಯಿಂದ ಕಾನ್ಸೆಪ್ಟಿಂದ ಸೇರಿ ನಾವೆಲ್ಲರಿಗೂ ಮಾಡಿದ್ವಿ. ಹಲವಾರು ಜಿಲ್ಲೆಗಳಿಂದ ಬಂದರು ಇವತ್ತು. ರಾಯಚೂರಿಂದ ಬಂದರು, ಬಾಗಲಕೋಟೆಯಿಂದ ಬಂದರು, ಮುಧೋಳಿಂದ ಬಂದಿದ್ದಾರೆ, ಕಾರವಾರದಿಂದ, ಉತ್ತರ ಕರ್ನಾಟಕದಿಂದ ಬಂದಿದ್ದಾರೆ, ಉತ್ತರ ಕನ್ನಡ ಮತ್ತು ಎಲ್ಲಿ ಬೆಳಗಾವಿ, ಪರ್ಟಿಕ್ಯುಲರ್ಲಿ ಬೆಳಗಾವಿ ನಮ್ಮ ಹೆಣ್ಮಕ್ಳು ನೋಡಿ. ಈ ಕಡೆ ಹಂಗೆ ಮೈಕ್ ಹಂಗೆ ತೋರಿಸಿ, ಕ್ಯಾಮ್ರಾ ಹಂಗೆ ತೋರಿಸಿ. ಹುಡುಗಿದಾಳೆ ನಮ್ಮ ಪ್ರಭಾ ಅಂತೇಳಿ, ಅವಳು ಕೆ ಎಸ್ ಪ್ರಿಪೇರ್ ಆಗ್ತಾ ಇದ್ದಾಳೆ. ಅವಳನ್ನ ನಾನು ನಮ್ಮ ಸಂಘಟನೆ ವತಿಯಿಂದ, ನನ್ನ ವತಿಯಿಂದ ಅವಳನ್ನ ಕೆ ಎಸ್ ಓದಿಸ್ತೇನೆ. ಅವಳು ಚೆನ್ನಾಗಿ ಓದ್ಕೊಂಡು ಚೆನ್ನಾಗಿ ಬರ್ಬೇಕು. ಎಲ್ಲರೂ ಬೆಳಗಾವಿಯಿಂದ ತುಂಬ ಕಡೆಯಿಂದ ಎಲ್ಲರೂ ಬಂದವರೆ. ಇವತ್ತು ನಾರ್ತ್ ಈಸ್ಟು ಆ ಕಡೆ ನಿಂತವ್ರೆ ನಮ್ಮ ಡಾಕ್ಟರ್ ರಾಹುಲ್ ರಾಯ್ ಆ್ಯಂಡ್ ಸಂಜೀತ್ ವಿಶ್ವಕರ್ಮ.
ನಾರ್ತ್ ಅವರು ಕೂಡ ಬಂದಾರೆ.
ನನಗೆ ಅವರು ಕರ್ನಾಟಕದಲ್ಲಿ ಬೆಂಗಳೂರಲ್ಲಿ ಅವರು ನನಗೊಂದು ಪಿಲ್ಲರ್. ಇದಕ್ಕೆಲ್ಲದಕ್ಕೂ ಇವತ್ತು ನೀವು ಏನು ನೋಡ್ತೀರಾ ಟೌನ್ ಹಾಲ್ ಮೇಲೆ ಮೆಟಲ್ ಮೇಲೆ ಯಾವ ರೀತಿಯಲ್ಲಿ ಡೆಕೋರೇಷನ್ ಆಗಿದೆ, ಅದಕ್ಕೆ ಮುಖ್ಯ ಕಾರಣವಾಗಿದ್ದು ನಮ್ಮ ರಾಜ್ಯ ಮುಖ್ಯ ಪ್ರಧಾನ ಕಾರ್ಯದರ್ಶಿಯಾಗಿರುವ ರಾಜೇಶ್ ಮಾಸ್ಟರ್ ಅವರ ಶ್ರಮ. ಬೆಳಗ್ಗೆ ಬಂದರು ಸಾಯಂಕಾಲವರೆಗೂ ಟೌನ್ ಹಾಲ್ ಒಳಗಡೆ ಹೊರಗೆ ನಮ್ಮ ಎಲ್ಲರೂ ಎಲ್ಲರೂ ಕೈ ಜೋಡಿಸ್ತಾ, ಆದರೆ ಮಾಸ್ಟರ್ ಸ್ಪೆಷಲ್ ಎಫೆಕ್ಟ್ ಹಾಕಿ ಮಾಡ್ತಾರೆ. ಸೊ ಅದಕ್ಕೆ ನಾನು ನಿಮ್ಮ ಮಾಧ್ಯಮದ ಮುಖಾಂತರ ಅವ್ರಿಗೂ ಧನ್ಯವಾದ ಹೇಳ್ತೀನಿ. ಮತ್ತು ನಮ್ಮ ಮಲ್ಲೇಶ್ ಬಲಗನೂರವರು, ನಮ್ಮ ರಾಜ್ಯ ನೌಕರ ಸಂಘದ ರಾಜ್ಯಾಧ್ಯಕ್ಷರವರು, ಅವರು ಸುಮಾರು ಜನ ಎಷ್ಟೋ ಜನ ಅವರು ಸುಮಾರು ಒಂದು ಇನ್ನೂರು ಇನ್ನೂರು ಜನ ಕ್ರಷರ್ಗಳಲ್ಲಿ ಕರ್ಕೊಂಬಂದ್ರು. ಆ ರೀತಿಯಲ್ಲಿ ಎಲ್ಲರೂ ಪ್ರತಿಯೊಬ್ಬರು ಹೆಸರು ಹೇಳಕ್ಕಿಲ್ಲ. ಬಾಬಾ ಸಾಹೇಬರಿಗೆ ನಾವು ಪ್ರತಿ ವರ್ಷ ಗೌರವ ನಮನ ಸಲ್ಲಿಸ್ತಾ ಇದ್ವಿ.
ಸರ್, ಇವತ್ತು ವಾಲ್ ಕ್ಲಾಕ್ ಕೊಟ್ಟಿದೆ, ಅದು ವಿಶೇಷತೆ ಏನು?
ಈ ವರ್ಷವು Message of constitution on the clock. ನೋಡಿ, ಪ್ರತಿಯೊಂದು ಮನೆಯಲ್ಲೂ ಈಗ ವಾಲ್ ಕ್ಲಾಕಲ್ಲಿ ಸಂವಿಧಾನ ಪ್ರಸ್ತಾವನೆ ಇದೆ. We the people of India, preamble of Indian constitution ಏನಿದೆ ಅದನ್ನ ಗೋಡೆಯಲ್ಲಿ ಹಾಕಿ ಕೊಟ್ಟಿದ್ದೀವಿ. ಕೈಯಲ್ಲಿ ಅಂಬೇಡ್ಕರ್ ಸಾಹೇಬರು ವಾಚ್ ಕಟ್ಟಿದ್ದಾರೆ. ಆ ವಾಚನ್ನು ಕಟ್ಕೋತಾರೆ. ಯಾಕಂದ್ರೆ ಅಂಬೇಡ್ಕರ್ ವಾಚ್ ಕಟ್ಟಿದ್ದಕ್ಕೆ ಯಾವುದೋ ಒಂದು ಬೇರೆ ರಾಜ್ಯದಲ್ಲಿ ಕೈ ಕತ್ತರಿಸಾಕಿದ್ರು ಅಂತೇಳಿ ಇದು ಚಾಲೆಂಜ್. ನಾವು ನೀನು ಅಂಬೇಡ್ಕರ್ ಅಂಬೇಡ್ಕರ್ ಒಂದ್ ಅಂಬೇಡ್ಕರ್ ಒಬ್ಬರನ್ನ ನೀನು ಕೈ ಕತ್ತರಿಸಾಕಿದ್ರೆ ನಾವು ಸಾವಿರ ಅಂಬೇಡ್ಕರ್ ವಾಚ್ ಕಟ್ತೀವಿ. ನೀವು ಸಾವಿರ ಜನನ ಕೈ ಕಟ್ ಮಾಡ್ತೀನಿ ಅಂತ ಹೇಳಿದ್ರೆ ನಾವು ಲಕ್ಷ ವಾಚ್ ಕಟ್ತೀವಿ. ಆ ರೀತಿಯಲ್ಲಿ ನಾವು ಮೆಸೇಜ್ ಕೊಡೋದಷ್ಟೇ. ನಮ್ಮ ಮೆಸೇಜ್ ಏನಂದ್ರೆ ಪ್ರತಿಯೊಬ್ಬರಿಗೆ ನಾವು ಕೌಂಟ್ರ್ ಏನು ಕೊಡಲ್ಲ, ನಮ್ಮ ಕಾರ್ಯಕ್ರಮಗಳೇ ನಮ್ಮ ಉತ್ತರ ಅವರಿಗೆ. ಅಂಬೇಡ್ಕರ್ ಸಾಹೇಬರನ್ನ ಯಾವ ರೀತಿಯಲ್ಲಿ ನೋಡಬೇಕು ಆ ರೀತಿಯಲ್ಲಿ. ಒಂದು ಕಾಲದಲ್ಲಿ ಹೇಳ್ತಾರೆ ಯಾರೋ ಅಂಬೇಡ್ಕರ್ ಸಾಹೇಬರು ಚಿಕ್ಕ ವಯಸ್ಸಾಗಿರುವಾಗ ನೀವೆಲ್ಲ ಶಾಲೆ ಹತ್ರನೇ ಬರಬಾರ್ದಂತ ಓಡಿಸಿದ್ರು. ಅವ್ರು ಓದಿದ ಎಷ್ಟು ಗೊತ್ತಾ? ಮೂವತ್ತೆರಡು ಡಿಗ್ರಿ ಇಡೀ ಪ್ರಪಂಚದಲ್ಲಿ. ನೀವು ನೀವೆಲ್ಲ ಓದಬಾರ್ದಂತಿದ್ದಕ್ಕೆ ನಾನು ಓದಿ ತೋರ್ತೀನಿ, ಈ ದೇಶದ ಕಾನೂನು ಬರಿತೀನಿ, ಸಂವಿಧಾನ ಬರಿತೀನಿ ಅಂತ ಬರ್ದು ತೋರ್ತಾರಲ್ಲ, ಅವ್ರಿಗಾಗಿ ನಾವು ಇವತ್ತು ಸಂವಿಧಾನದ ವಾಲ್ ಕ್ಲಾಕ್ ರಿಲೀಸ್ ಮಾಡಿದ್ದೀವಿ. ಮತ್ತೆ ನಿಮ್ಮ ಸಹಕಾರದಿಂದ ಭೀಮ ಕೋರೆಗಾಂವ್ಗೆ ಅಣ್ಣ ಅವರ ನಾಗಸೇನ ಬಾಬಾ ಸಾಹೇಬರ ಪಾದ ಇಟ್ಟಿರೋ ಜಾಗದಲ್ಲಿ ಆರ್ಮಿ ಬ್ಯಾಂಡ್ ಸೆಟ್, ಆರ್ಮಿ ಆರ್ಮಿಯನ್ನ ಕರೆದು ಆರ್ಮಿ ಬ್ಯಾಂಡ್ ಸೆಟ್ ಮುಖಾಂತರ ನಾವು ಅಲ್ಲಿ ಭೀಮ ಕೋರೆಗಾಂವ್ ವಿಜಯೋತ್ಸವ ಆಚರಣೆ ಮಾಡ್ತೀವಿ ಅಂತ ಹೇಳ್ತೀನಿ. ಧನ್ಯವಾದ. Thank you. Jai Bhim, Jai Bharat, Jai Samvidhan.
ಬಂದಿದ್ದೀವಿ. ಮತ್ತೆ ನಮ್ಮ ಸರ್ ಇವತ್ತು ವರ್ಲ್ಡ್ ಕ್ಲಾಕ್ ವಾಚಸ್ನ ಎಲ್ಲ ಬಿಡುಗಡೆ ಮಾಡಿದ್ದಾರೆ.
Wall clock.
ಅದೆಲ್ಲ ತುಂಬಾ ಚೆನ್ನಾಗಿತ್ತು. ಡೆಕೋರೇಷನ್ ಮತ್ತೆ ಫಂಕ್ಷನ್ ಇಷ್ಟು ದೊಡ್ಡದಾಗಿ ಮಾಡ್ತಾರೆ ಅಂತ ನಮಗೆ ಗೊತ್ತಿರ್ಲಿಲ್ಲ. ತುಂಬಾ ನಾವು ಅನ್ಕೊಂಡಿಕ್ಕಿಂತ ಅದ್ದೂರಿಯಾಗಿ ಡೆಕೋರೇಷನ್ ಮಾಡಿದ್ದಾರೆ, ಫಂಕ್ಷನ್ ಅನ್ನು ಮಾಡಿದ್ದಾರೆ. ಎಲ್ಲ ಊಟದ ವ್ಯವಸ್ಥೆ ಮತ್ತೆ ಎಲ್ಲ ಜನಗಳನ್ನು ಇಷ್ಟೊಂದು ಅದ್ದೂರಿಯಾಗಿ ಜನಗಳು ಇಲ್ಲಿ ಸೇರಿದ್ದು ನಮಗೆ ತುಂಬಾ ಖುಷಿ ಆಯ್ತು. ಮತ್ತೆ ಇದಕ್ಕಿಂತ ಪ್ರತಿ ವರ್ಷನೂ ದೊಡ್ಡ ದೊಡ್ಡದಾಗಿ ಫಂಕ್ಷನ್ ಇನ್ನೂ ಅದ್ದೂರಿಯಾಗಿ ಆಗ್ಲಿ. ಮತ್ತೆ ಈ ತಂಡಕ್ಕೆ ಸೇರಿರೋರು ಎಲ್ಲರಿಗೂ ಆರೋಗ್ಯ ಐಶ್ವರ್ಯ ಕೊಡ್ಲಿ. ಮತ್ತೆ ಬಾಬಾ ಸಾಹೇಬ್ ಅವರ ಇದು ಅಪ್ಪಾಜಿ ಅವರ ಆಶೀರ್ವಾದ ಪ್ರತಿಯೊಬ್ಬರ ಜನಗಳ ಮೇಲೇನು ಇರ್ಲಿ. ಮತ್ತೆ ಇದನ್ನ ನಡ್ಸ್ಕೊಂಡು ಹೋಗೋರ್ ಮೇಲೆ ಎಲ್ಲರಿಗೂ ಇರ್ಲಿ. ಅವರು ಇಷ್ಟು ಹೇಳಿದ್ದಾರೆ, ಹಿಂದೆ ಗೊತ್ತಿಲ್ಲದೆ ಇರೋಷ್ಟು ಸಹಾಯ ಮಾಡಿದ್ದಾರೆ. ಯಾಕಂದ್ರೆ ಬಾಬಾ ಸಾಹೇಬ್ರು ಇನ್ಸ್ಪಿರೇಷನ್ ಆಗಿ ತಗೊಂಡು ಆ, ನಮ್ಮ ಡಾಕ್ಟರ್ ಬಾಲಕೃಷ್ಣ ಸರ್ ಅವ್ರ ಕಡೆಯಿಂದ ತುಂಬಾ ಜನಗಳಿಗೆ ಓದೋದಕ್ಕೂ ಮತ್ತೆ ತುಂಬಾ ಕುಟುಂಬಗಳಿಗೂ ತುಂಬಾ ಶಾಲೆಗಳಿಗೆ ಸಂಸ್ಥೆಗಳಿಗೆ ಎಲ್ಲಾ ಕಡೆಯಿಂದನೂ ತುಂಬಾ ಸಹಾಯ ಆಗಿದೆ. ಬಟ್ ಅವ್ರು ಎಲ್ಲಿನೂ ಹೇಳ್ಕೊಂಡಿಲ್ಲ. ನಾನ್ ನನ್ಗ್ ಗೊತ್ತಿರೋ ಪ್ರಕಾರ ನಾನ್ ಹೇಳ್ತಿದ್ದೀನಿ. ಅವ್ರು ನಾನು ಇಲ್ಲೇ ಬೆಂಗಳೂರಲ್ಲೇ ಒಂದ್ ವರ್ಷ ಓದ್ಬಿಟ್ಟು ನಾನ್ ನಮ್ ಚಿಕ್ಕೋಡಿ ಸೈಡ್ ಟ್ರಾನ್ಸ್ಫರ್ ತಗೊಂಡೆ. ಬಟ್ ನಾನ್ ಅವಾಗ ಇಷ್ಟು ಅಂತ ನಂಗೆ ಗೊತ್ತಿರ್ಲಿಲ್ಲ. ಈಗ ಹತ್ತು ವರ್ಷದಿಂದ ನಾನು ಮತ್ತೆ ಸರ್ ಹುಡ್ಕೊಂಡ್ ಬಂದಿದ್ದೀನಿ. ಪ್ರತಿ ಒಬ್ರಿಗೆ ಒಂದೊಂದು ಶಾಲೆಯಲ್ಲಿ ಹೋಗಿ ಕೇಳಿದ್ರೆ ಬಾಲಕೃಷ್ಣ ಸರ್ ಅವರು ಅಷ್ಟು ಫೇಮಸ್ ಅಂತ ಹೇಳ್ತಾರೆ. ಸಣ್ಣ ಮಕ್ಕಳನ್ನು ಕೇಳಿದ್ರು ಅಷ್ಟು ಸಹಾಯ ಮಾಡಿದ್ದಾರೆ. ಅವ್ರು ಯಾವತ್ತೂ ಹೇಳ್ಕೊಂಡಿಲ್ಲ. ಬಟ್ ಒಂದು ನಮ್ ದೇವ್ರು ಇರೋದು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಅವ್ರದ್ದು ಒಂದು ಇನ್ಸ್ಪಿರೇಷನ್ ಅವ್ರದ್ದಾಗಿ ತಗೊಂಡು, ಲಯನ್ ಬಾಲಕೃಷ್ಣ ಸರ್ ಅವ್ರದ್ದು ಇನ್ಸ್ಪಿರೇಷನ್ ಆಗಿ ತಗೊಂಡು ನಾವು ಮುಂದೆ ಹಿಂಗೆ ನಡಿಬೇಕು ಅನ್ನೋದು ಅವ್ರಿಗೆ ನಮ್ಗೆ ಹೇಳ್ಕೊಟ್ಟಿರೋದು.
Very nice.